ಇವತ್ತು ತಾವೆಲ್ಲ ಕನಕಪುರ ನೋಡಿದ್ದೀರಿ. ಕನಕಪುರದಲ್ಲಿ ಯಾವ ರೀತಿ ಬದಲಾವಣೆಯನ್ನು ಮಾಡಿದ್ದೀವಿ ಅಂತೇಳಿ ತಾವೆಲ್ಲ ಗಮನಿಸಿದ್ದೀರಿ. ಈಗ ರಾಮನಗರದಲ್ಲಿ ನಮ್ಮ ಶಾಸಕರನ್ನ ಸಿಎಂ ಲಿಂಗಪ್ಪನವರು ಆದ್ಮೇಲೆ ನಮ್ಮ ಶಾಸಕರನ್ನ ನೀವು ಕೊಟ್ಟಿದ್ರಿ. ಈ ದೇಶದ ಪ್ರಧಾನಮಂತ್ರಿಯಾಗಿ ಹೋದಂತ ಸೀಟು ಕೂಡ ಅವತ್ತಿನ ಕಾಲದಲ್ಲಿ ರಾಮನಗರದ ಶಕ್ತಿ ತುಂಬಬೇಕು ಅಂತೇಳಿ ಅವತ್ತು ರಾಮನಗರದ ಮಹಾಜನತೆ ಒಂದು ಆರಕ್ಕೆ ಆಶೀರ್ವಾದ ಮಾಡಿ ನಮ್ಮ ಸ್ಥಳೀಯ ಒಬ್ಬ ಕಾರ್ಯಕರ್ತರಿಗೆ ಅವತ್ತಿನ ಕಾಲದಲ್ಲಿ ಲಿಂಗಪ್ಪನವ್ರಿಗೆ 9,000 ಅಂತರದಿಂದ ಒಂದು ಪ್ರಧಾನಮಂತ್ರಿ ವೆಕೆಟ್ ಮಾಡಿದಂತ ಸೀಟನ್ನ ಗೆಲ್ಲಿಸಿದ್ದು ಈ ಜಿಲ್ಲೆಯ ಇತಿಹಾಸದಲ್ಲಿ ಯಾರು ಕೂಡ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು 16-17 ಸಾವಿರ ಓಟು ಬಂದಿರತ್ತು ಇನ್ನ ಹೆಚ್ಚಿಗೆ ಇವತ್ತು ಸುಮಾರು 85,000 ಓಟು, ಅಂದ್ರೆ ಸುಮಾರು 70,000 ಅಷ್ಟು ಓಟು ಹೆಚ್ಚಿಗೆ ನೀವು ಜನತಾ ದಳದವರು ಸಹಾಯ ಮಾಡಿದ್ದಾರೆ, ಬಿಜೆಪಿಯವರು ಸಹಾಯ ಮಾಡಿದ್ದಾರೆ, ಕಾಂಗ್ರೆಸ್ ಅವರು ಸಹಾಯ ಮಾಡಿದ್ದಾರೆ, ರೈತ ಸಂಘದವರು ಸಹಾಯ ಮಾಡಿದ್ದಾರೆ, ಎಲ್ಲಾ ವರ್ಗದ ಎಲ್ಲಾ ಜಾತಿಯವರು ಕೂಡ ನೀವು ಸಹಾಯ ಮಾಡಿದ್ದೀರಿ. ನಿಮಗೆ ಋಣ ತೀರಿಸಬೇಕು, ಚನ್ನಪಟ್ಟಣದಲ್ಲಿ ಬದಲಾವಣೆಯನ್ನು ತರಬೇಕು. ಈಗ ರಾಮನಗರದಲ್ಲಿ ನಮ್ಮ ಶಾಸಕರಾದ್ಮೇಲೆ ಸುಮಾರು ಈಗಾಗಲೇ 1,000 ಕೋಟಿ ರೂಪಾಯಿ ಅಷ್ಟು ಯೋಜನೆಯನ್ನ ವಿವಿಧ ರೀತಿಯಲ್ಲಿ ಮಂಜೂರಾತಿಯನ್ನ ಮಾಡಿ ಕೆಲಸ ಪ್ರಾರಂಭವನ್ನ ಈಗಾಗಲೇ ನಾವು ಮಾಡಿದ್ದೇವೆ. ಕನಕಪುರಕ್ಕೆ ಹೊಸ ದಿಕ್ಕನ್ನ ಕೊಡ್ತಾ ಇದ್ದೇವೆ. ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು ಎಲ್ಲಿವರೆಗೂ ಮದ್ದೂರು ಬಾರ್ಡರ್ವರೆಗೂ, ಸಂಗಮದವರೆಗೂ, ಈ ಕಡೆ ನಂದಿ ಬೆಟ್ಟದ ಬಾರ್ಡರ್ವರೆಗೂ, ಆ ಕಡೆ ಕೋಲಾರನ ಬಾರ್ಡರ್ವರೆಗೂ, ಹುಲಿದುರ್ಗದ ಬಾರ್ಡರ್ವರೆಗೂ ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು. ಬೆಂಗಳೂರಿನ ವಿವಿಧ ರೀತಿಯಲ್ಲಿ ಇವತ್ತು ನಮ್ಮನ್ನ ಹೊಸ ರೀತಿ ಹೊಸ ನಾಮಕರಣಗಳಾಗ್ತಾ ಇದೆ. ನಾನು ಬೇರೆ ದಿನ ಆ ವಿಚಾರವನ್ನ ನಾನು ಮಾತಾಡ್ತೇನೆ, ಈಗ ನಾನು ಮಾತಾಡಕ್ ಹೋಗುದಿಲ್ಲ. ಇವತ್ತು ನಾನು ಎಲ್ಲ ನಮ್ಮ ಗ್ರಾಮ ದೇವರುಗಳಿಗೆ ಸುಮಾರು ಒಂದು 14-15 ಗ್ರಾಮ ದೇವತೆಗಳನ್ನ ಗ್ರಾಮ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾ ಇದ್ದೇನೆ. ಚರ್ಚು ಮಸೀದಿಗಳಿಗೆ ಇವತ್ತು ಹಬ್ಬ ಅಂತ ಹೇಳಿದ್ರು ನಮ್ಮ ಮುಸಲ್ಮಾನ್ ಸಮುದಾಯದವ್ರದ್ದು. ಅದರಿಂದ ಇವತ್ತು ನಾನು ಅವ್ರಿಗೆ ತೊಂದರೆ ಕೊಡೋದು ಬೇಡ ಅಂತೇಳಿ ಪ್ರತ್ಯೇಕವಾದಂಥ ದಿನ ಅದಕ್ಕೆ ನಾನು ನಿಗದಿ ಮಾಡ್ಕೊಳ್ತೇನೆ. ಇವತ್ತು ಎಲ್ಲ ದೇವಸ್ಥಾನಗಳಿಗೂ ನಾನು ಭೇಟಿಯನ್ನ ಕೊಡ್ತೇನೆ. ಅಲ್ಲಿರೋರ ಎಲ್ಲ ದೇವರ ಆಶೀರ್ವಾದವನ್ನ ಪಡಿತೇನೆ. ಇವತ್ತು ಅರ್ಚಕರು ನಿಂತ್ಕೊಂಡು ಆಶೀರ್ವಾದ ಮಾಡ್ತಾ ಇದ್ರು. ಅರ್ಚಕಸ್ಯ ಪ್ರಭಾವಿನ ಶಿಲಾದ್ಭೂತಿ ಶಂಕರ, ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರ ಕಾಣಬಹುದು ಅಂತೇಳಿ ನನಗೆ ಇವತ್ತು ಅರ್ಚಕರು ಕೂಡ ನಿಮ್ಮ ಏನು ಮನೋಕಾಮನೆಗಳಿದೆ ಎಲ್ಲ ಕೂಡ ಯಶಸ್ಸಾಗ್ಲಿ ಅಂತೇಳಿ ತುಂಬ ಹೃದಯದಿಂದ ಈ ಆಂಜನೇಯ ಸನ್ನಿಧಿಯಲ್ಲಿ ಆಶೀರ್ವಾದ ಕೂಡ ಮಾಡಿದ್ದಾರೆ.
ನಾನು ಬಂದಂತ ಸಂದರ್ಭದಲ್ಲಿ ನಾನು ಯಾರಿಗೂ ಹೇಳಿರ್ಲಿಲ್ಲ, ಟೂರ್ ಪ್ರೋಗ್ರಾಮ್ ಇಶ್ಯೂ ಮಾಡಿದ್ದೆ. ಈ ತಾಲೂಕಿನ ಮೂಲ ಮೂಲೆಯಿಂದ ನೀವೆಲ್ಲ ಬಂದು ನನಗೆ ಧೈರ್ಯ ತುಂಬಲಿಕ್ಕೆ, ಶಕ್ತಿ ತುಂಬಲಿಕ್ಕೆ ಇವತ್ತು ಬಂದಿದ್ದೀರಿ. ನಾನು ಧೈರ್ಯ ಕಳ್ಕೊಳ್ಳೋನಲ್ಲ, ನಾನು ಎದುರು ಹೋಗೋನಲ್ಲ, ಹೋರಾಟವನ್ನ ಮಾಡೋನು. ಹೋರಾಟದಲ್ಲಿ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ. ಅದರಲ್ಲಿ ನನಗೆ ನಂಬಿಕೆಯನ್ನ ಇಟ್ಕೊಂಡಿರೋನು. ಸೊ ಅದರಿಂದ ನಾನು ಮುಂದಿನ ವಾರಗಳಲ್ಲಿಂದ ಪ್ರಾರಂಭ ಮಾಡಿ ಈ ಕ್ಷೇತ್ರದ ಪ್ರತಿಯೊಂದು ಪಂಚಾಯತಿ ಕೂಡ ನಾನು ಪ್ರವಾಸದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇನೆ. ಚನ್ನಪಟ್ಟಣವನ್ನ ಬದಲಾವಣೆಯನ್ನ ಮಾಡಬೇಕು, ಚನ್ನಪಟ್ಟಣವನ್ನ ಚಿನ್ನದ ನಾಡನ್ನಾಗಿ ಪರಿವರ್ತನೆಯನ್ನ ಮಾಡಬೇಕು. ನಾನು ನನಗಿರುವಂತ ಶಕ್ತಿಯಲ್ಲಿ, ನನಗಿರುವಂತ ಅಧಿಕಾರದಲ್ಲಿ ನಾನೀಗಾಗಲೇ ನಮ್ಮ ಎಲ್ಲ ಅಧಿಕಾರಿಗಳ ಹತ್ರ, ನಮ್ಮ ಸರ್ಕಾರದ ಸಹೋದ್ಯೋಗಿಗಳ ಹತ್ರ, ಮುಖ್ಯಮಂತ್ರಿ ಆದಿಯಾಗಿ ನಾನು ಮಾತಾಡಿದ್ದೇನೆ. ಇದಕ್ಕೇನಾದ್ರು ಒಂದು ರೂಪವನ್ನ ಕೊಡ್ಲೇಬೇಕಾದ್ದು ನಮ್ಮ ಕರ್ತವ್ಯ ಇದೆ. ಇಷ್ಟು ದೊಡ್ಡ ಶಕ್ತಿ ಕೊಟ್ಟಿದ್ದೀರಿ, ಎಷ್ಟು ಆಶೀರ್ವಾದ ಮಾಡಿದ್ದೀರಿ, ಇಷ್ಟು ಗೆಲ್ಲಿಸಿದ್ದೀರಿ. ನಾನು ಇದೇ ಚನ್ನಪಟ್ಟಣದಿಂದ ಇಲ್ಲಿ ಕೋಮು ಗಲಭೆ ನಡೆದಂತ ಸಂದರ್ಭದಲ್ಲಿ ನಾನು ಸಾದತ್ ಅಲಿ ಖಾನ್ ರವರು ವೇದಿಕೆ ಮೇಲೆ ನಿಂತಿದ್ದು. ಇಲ್ಲಿಂದ ಜೊತೆಲಿ ಕಾರ್ನಲ್ಲಿ ನಾನು ಹೋದೆ. ಅವತ್ತು ರಾಹುಲ್ ರಾಜೀವ್ ಗಾಂಧಿ ಅವ್ರ ಜೊತೆಲಿ ಕಾರಲ್ಲಿ ನಾನು ಹೋದೆ. ಹೋದಂತ ಸಂದರ್ಭದಲ್ಲಿ ರಾಮನಗರ, ಚನ್ನಪಟ್ಟಣ ಎರಡು ಕಡೆ ಕೋಮು ಗಲಭೆ ಆಗಿತ್ತು. ಇದಾದ ಮೇಲೆ ಅವತ್ತು ಕೂಡಲೇ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡುವಂತ ಒಂದು ಪರಿಸ್ಥಿತಿ ವೀರೇಂದ್ರ ಪಾಟೀಲ್ಗೆ ಆರೋಗ್ಯ ಕೆಟ್ಟಾಗ ಬಂತು. ಅದಾದ ಮೇಲೆ ಬಂಗಾರಪ್ಪನ ಸರ್ಕಾರ ರಚನೆ ಆಯಿತು. ಅದಾದ ಮೇಲೆ ತಕ್ಷಣ ನನ್ನನ್ನ ಮಂತ್ರಿ ಕೂಡ ಬಂಗಾರಪ್ಪನವ್ರ ಸಂಪುಟದಲ್ಲಿ ಮಂತ್ರಿಯಾಗಿ ತೆಗೆದುಕೊಂಡಿತ್ತು. ಬಹಳ ಚಿಕ್ಕ ವಯಸ್ಸಿನಲ್ಲಿ ನನಗೆ ನೆನಪಿದೆ. ಸೊ ಹಂಗೆ ನನ್ನ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.